ಹ್ಮ್ ಅಮಲಾರು ತನೀಚಕ ಕಂಟಕ ನೀಚ ಕಿರಾತಕ ಘಾತಕನು ಅಮಲಾರು ತಲೋಚನ ಲೋಕಪತಿ ವಿಜಯಮಲ್ಯ ಕುಡೇಕರ ತೈಲಪತಿ. ಇದು ಲಿಕ್ಕರ್ ಕಿಕ್ಕರ್ ಪಿಕ್ಕರ್ ಇದು ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು. ಇದು ಎಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕನು, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕನು. ಉಗಿ ತಿನ್ನುವದೆ ತಿನ್ನುವಡಿ ತಿನ್ನುವಡಿ ಸಣ್ಣಿದು ಸಿನ್ನಿದು ಸುನ್ನಿದು ಏನು ಕತೆ. ಪ್ರತಿ ನೈಟು ನೀ ಟೈಟು ದಿನಾ ಬರಿ ಪೈಟು, ಇದ್ಯಾರದು ಪ್ಲೇಟು ಇದೇನು ವ್ಯತೆ. ಪಾಪಿಷ್ಟ ಹನಿಷ್ಠ ಕನಿಷ್ಠ ನಿದುಷ್ಟ ನಿಭ್ರಷ್ಟ ಸೆಡಿಷ್ಟ ಕನೋ, ನಿನ್ನ ವೈಪಿಗೆ ಲೈಪಿಗೆ ಚೆಂಬು ಕನೋ, ನಿನ್ನ ಕೊನೆ ಸವಾರಿಗೆ ಬೊಂಬು ಕನೋ. ಏಳು ಹಾಳ್ಮುಖ ಬೀಳ್ಮುಖ ನೈಮುಖ ನರಿಮುಖ ಗೂಬೆ ನಿದ್ರಾವೆ ನಿನ್ ಚಿತ್ರೆ ನಿ ಚಿಲ್ರೆ ಕನೋ, ನಿನಗೊಯ್ಯಲು ಬಂದಿದೆ ಬಂಡಿ ಕನೋ, ನಿನಗಾರಡಿ ಮೂರಡಿ ಗುಂಡಿ ಕನೋ. ನಿನಗಂ ಸುಲಭಂ ನಿರುತಂ ವಿರಸಂ ಇದು ಕ್ರೈಮ್ ಟ್ರಬಲ್ಸಂ ಟ್ರಬಲ್ಸಂ. ಸೂರಾದಿ ಸೂರಂ ಬೀರಾದಿ ಬೀರಂ ಪೂರಾ ಶರೀರಂ ಬರೀರಂ ಬರೀರಂ. ಈ ಜೀವನ ಅನ್ನೋದು ಒಂದು ಸುಂದರವಾದ ಸಂತೆ, ಸಂತೆಯೊಳಗೊಂದು ನೂರಾರು ಚಿಂತೆ. ಆದರೂ ನಗುನಗುತ್ತಾ ಬದುಕಬೇಕು ನಮ್ಮ ಬಡ್ಡಿ ಎಲ್ಲಮ್ಮನಂತೆ. ಆ ಮದರಂಗಿ ನನ್ನವಳಾದರೆ ಈ ಜೀವನವೇ ಪಾವನಾದಂತೆ. ಅದಕ್ಕಾಗಿ ತಂದಿನಿ ಬಂಗಾರ ಬಳಿ, ಎಲ್ಲಿರುವೆ ನನ್ನ ಅರ್ಧಾಂಗಿನಿ?
ನನ್ನ ಕನಸಿನಲ್ಲಿ ಕಾಡುವ ಚಂದ್ರಮ ಶ್ರೀಪತಿ ಮಾಮರ,
ನಿನಗಾಗಿ ತಂದಿರುವೆ ಬಂಗಾರ ಬಳಿ, ನನ್ನ ಕೈಯಾರೆ ನಿನ್ನ ಕೈಗೆ ಇಡಿಸುವೆ.
ಶ್ರೀಪತಿ ಮಾಮರ.
ಮಾಮಾರ ಅನ್ಬೇಡ ಮದರಂಗಿ, ಮಾಮಾರ ಅಂದ್ರ ನನ್ನ ಮೈ ಒಂಥರ ಒಂಥರ ಜುಮ್ ಜುಮ್ ಅಂತೈತೆ.
ನಿಮಗ್ ಮಾಮಾರ ಅಂದ್ರ ಈ ಪೋಲಿ ಹುಡುಗರು ನನಗ್ ಗಂಟು ಬೀಳ್ತಾರ.
ಈ ಪೋಲಿ ಹುಡುಗರ ಕೆಪಾಸಿಟಿನ ಅಷ್ಟ ಬಿಡ ಮದರಂಗಿ, ಕೈ ಬಡದ್ರ ಮೂರು ತಿಂಗಳು ಅದ ಗುಂಗಿನಾಗ ಇರ್ತಾವ. ಇನ್ನ ನೀನು ಮಾಮ ಅಂದೆ ಅಂದ್ರ ಆರು ತಿಂಗಳು ಸಮಾಧಾನಕ್ಕರ. ನಾನು ಹಂಗಲ್ಲ ಮದರಂಗಿ, ಮಾಮ ಅಂದೆ ಅಂದ್ರ ಮತ್ತೆ ಯಾವಾಗ ಮಾಡೋನು ಅಂತೀನಿ.
ಶ್ರೀಪತಿ ಮಾಮರ ಏನದು ಮಾಡೋದು?
ಅದ ಮದರಂಗಿ, ಕಾಟದ ಮೇಲೆ ಗಾದಿ, ಗಾದಿ ಮೇಲೆ ಹೂವು, ಹೂವಿನ ಮೇಲೆ ನೀನು ನಾನು. ಅದ ರೀ ಫಸ್ಟ್ ನೈಟ್ ರೀ, ಫಸ್ಟ್ ನೈಟು.
ಫಸ್ಟ್ ನೈಟಾ? ಅಲ್ಲ ಮಾಮ ಅಂದ್ರ ಹಿಂಗೆ ಮಾಡಾಕತ್ತಿದಿ, ಏನು ಮದ್ವಿಗಿನ ಮಾಡ್ಕೊಂಡ್ರೆ ಹೆಂಗ್ರಿ ಮಾವರ ನಿಮ್ಮ ಕತಿ?
ಮದುವೆ ಮಾಡ್ಕೊಂಡವ್ರು ನೋಡ ನನ್ನ ಬಂಗಾರಿ, ನಿನ್ನ ಹಗಲಂದ್ರ ಹಗಲಿ, ರಾತ್ರಿ ಅಂದ್ರ ರಾತ್ರಿ ಮಾಡ್ತೀನಿ ನಿನ್ನ ಒಟ್ಟ ಬಿಡ್ದಂಗ.
ಹೌದೇನೋ ನನ್ನ ಪ್ರೀತಿಯ ಮಾವ, ಏನದ ಮಾಡೋದಂದಿಲ್ಲ?
ಏ ಅದ ಮದರಂಗಿ, ನಿನ್ನ ಏಹೇ, ಅಷ್ಟೇ ಗಾಬ್ರಕ್ಕಿ ಎಲ್ಲ ಕಳ್ಕೊಂಡರಂಗ ನಿನ್ನ ಹಗಲು ರಾತ್ರಿ ಪ್ರೀತಿ ಮಾಡ್ತೀನಿ ಅಂದ್ಯ. ಅದಕ್ಕ ಇಲ್ಲೋಡು ನಿನಗ ಬಂಗಾರ ಬಳಿ ತಂದಿನಿ ನಿನ್ನ ಮ್ಯಾಲಿನ ಪ್ರೀತಿಗೆ.
ಹೌದೇನೋ ನನ್ನ ಶ್ರೀಪತಿ, ಇದಕ್ಕ ಹೆಡಿನ ಹುಚ್ಚಿಡ್ದಂಗ ಕಾಣ್ತೈತಿ. ಹೆಂಗಾರ ಮಾಡಿ ಬಳಿ ಕಸ್ಕೊಂಡ್ರ ಕೈ ಬಿಟ್ರಾತ. ಹಂಗಾದ್ರೆ ಶ್ರೀಪತಿ ಮಮ್ಮರ ಕೊಡ್ರಲ್ಲ ಮತ್ತ?
ಕೊಡ್ತೀನಿ ಆ ಮದರಂಗಿ, ಕೊಡ್ತೀನಿ. ಇದ ಉರುಪ್ನ್ಯಾಗ ಪ್ರೀತಿಯಿಂದ ಕೊಟ್ಟು ಬಿಡ ನಿನ್ನ ಮೆತ್ತನ ಕೈ ಇಟ್ಟ ಬಿಡ್ತೀನಿ ನನ್ನ ಬಂಗಾರ ಬಳಿ. ಕೈ ಕೊಡು.
ತಗೋರಮ್ಮವ, ಮತ್ ಸಾವ್ಕಾಸ ಇಡ, ಒಟ್ಟ ನಂಗೆ ನೋವು ತಡ್ಕೊಳಕ್ ಆಗುದಿಲ್ಲ.
ಏಹೇ, ನೀ ಎಷ್ಟೆಷ್ಟಂತಿ ಅಷ್ಟಷ್ಟ ಅಷ್ಟಷ್ಟ ಸರಿಸ್ತೀನಿ ಒಳಗ ಬಳಿನ.
ಹಗರ್ ಕಿಡು ಮಾವ. ಯಪ್ಪ ಉರ್ಯಾಕತ್ತೈತಿ ಮರ್ರೇ, ಲಘು ಲಘುನ ಇಡೋ ಅವನವನ.
ತೊಡ್ಕೊಳ ಮದರಂಗಿ, ನೋವು ಆಕೈತೆ ಅಂತ ಅಳ್ತೈತಿ. ಇನ್ನೊಂದೀಟ ಐತೆ, ಅದೊಂದೀಟ ಒಳಗೆ ಒತ್ತತೀನಿ, ಆಗ ನಿನಗ ಸಮಾಧಾನ ಆಕೈತೆ.
ಹೌದಾ, ಹಗರ್ ಕೆಡೋ ಮರ್ರೆ, ಯಾಕಂದ್ರ ಮತ್ತೆ ಎಲ್ಲ ಬಗೆನ ಹತ್ತಿಗಿತ್ತಿತ್ತ ಅಂತ ಅದಕ್ಕೆ ಹೇಳಿದೆ.
ಪೂರ ಓತ್ ನೋಡ,
ಹಾ ಹಂಗಾದ್ರೆ ಇನ್ನೊಂದು ಇಡು.
ಪೂರ ಓತ್ ನೋಡ.
ಏ ಮಾವ
ಮೈ ಬಿಗಿ ಹಿಡಿದ್ರ ನೋವು ಆಗೋದ, ಮೈ ಸಟ್ಲು ಬಿಡು. ಇದೊಂದು ಇಟ್ಟ ಬಿಡ್ತೀನಿ.
ಸಾವ್ಕಾಸ ಇಡು, ಸಾವ್ಕಾಸ ಇಡ್ಬೇಕು, ಯಾಕಂದ್ರ ನಮ್ಗೆ ನೋವು ಒಟ್ಟ ತಡ್ಕೊಳಕ್ ಆಗಂಗಿಲ್ಲ.
ಮುಗಿದೋತ್ ನೋಡ ಮದರಂಗಿ, ನೋವು ಆಕೈತೆ ಅಂತ ಯಾಕೆ ಅಳ್ತದಿ? ಇನ್ಮೇಲೆ ನೋವು ಕಡಿಮೆ ಆಕೈತೆ. ಹೆಂಗದವ ಮದರಂಗಿ ನನ್ನ ಬಂಗಾರ ಬಳಿ?
ಬಾಳ ಚಲೋ ಅದಾವ ಮಾವ ನಿನ್ನ ಬಂಗಾರದ ಬಳಿ.
ಅಂತೂ ಬಳಿ ಇಟ್ಕೊಂಡಿ ಇವ ಅಂದ್ರ ಇನ್ನ ತಾಳಿ ಒಂದು ಕಟ್ಸ್ಯನ್ ಬಿಡಲ್ಲ, ಇವತ್ತು ಉಂಡು ಬಿಡೋಣ ಶಾವಿಗಿ.
ಹೌದು ತಡ್ಕೋ, ಅಟ್ಯಾಕೋಸ್ಕರ ಮಾಡತ್ತಿ, ಇಲ್ಲಿ ಮಟ್ಟ ತಡ್ಕೊಂಡಿ ಅಂತ ಇನ್ನೊಂದ್ ಸ್ವಲ್ಪ ತಡ್ಕೊಂಡ್ರೆ ಏನಾಗುತ್ತೋ ಮಾವ? ಯಾಕ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗ?
ನಂಬಿಗಿದ್ದಲ್ಲೇ ನಿನಗ ಬಂಗಾರ ಬಳಿ ತಂದು ಕೊಟ್ಟಿನಿ ನನ್ನ ಸಿಂಗಾರಿ. ಈಗ ನನ್ನ ಬದುಕೆಂಬ ಪಯಣದಲ್ಲಿ ಖುಷಿಯಾಗಿ ಸಿಕ್ಕಿದ್ದು ನೀನ. ಈಗ ನನ್ನ ನಗು ಮರ್ಸ್ತಿದ್ ನನಗ ನಗ್ಸಿದ್ದು ನೀನ. ಈ ನಗು ಮುಖದ ಚೆಲುವೆಯಿಂದ ಹೊರ ಒಮ್ಮಲಿ ಒಂದು ಇಂಪಾದ ಗಾಯನ.
ಮತ್ತ ಹೊಡೆ ಹಂಗಾದ್ರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಣ್ಣ ಚಂದ ನಾರತವ ಕೂದಲ. ನಾ ಬರತೀನಂತ ಕರಡಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಣ್ಣ ಚಂದ ನಾರತವ ಕೂದಲ.
ನೀನೇ ಸಾಕಿದಾಗಿನಿ, ನಿನ್ನ ಮೆಟ್ಟಿದಾಗಿನಿ, ಅದ್ದಾಗಿ ಕುಗ್ಗಿತಲ್ಲೋ ನನ್ನ, ಅದ್ದಾಗಿ ಕುಗ್ಗಿತಲ್ಲೋ. ನೀನೇ ಸಾಕಿದಾಗಿನಿ, ನಿನ್ನ ಮೆಟ್ಟಿದಾಗಿನಿ, ಅದ್ದಾಗಿ ಕುಗ್ಗಿತಲ್ಲೋ ನನ್ನ, ಅದ್ದಾಗಿ ಕುಗ್ಗಿತಲ್ಲೋ. ಏನ್ ಮೋಸ ಮಾಡಿದ್ಲೆ ಮದರಂಗಿ, ಏನ್ ಮೋಸ ಮಾಡಿದೆ? ನಿನ್ನ ಭಾಳ ನಂಬಿದ್ದೆ, ನನ್ನ ಹೃದಯದಾಗ ಇಟ್ಕೊಂಡು ಪ್ರೀತಿ ಮಾಡಿದ್ದೆ. ಆ ಕತ್ತಿ ನಂಬಿದ್ರ ಒದ್ದರ ಒಲಿತಿತ್ತ, ಇಲ್ಲಕ್ಕ ಒಲಿದರ ಒಲಿತದ. ಆ ಕತ್ತಿಗಿಂತ ಕಡೆ ಅದಲ್ಲಿ ಮದರಂಗಿ.
ಈ ಪ್ರಪಂಚದಾಗ ಬೆಲೆ ಕಟ್ಲ ವಸ್ತು ಅಂದ್ರ ಆ ನಂಬಿಕೆ. ಆ ನಂಬಿಕೆನ ಕಳ್ಕೊಂಡ್ಬಿಟ್ಟಿಲ್ಲ ಕಮ್ಮಂಗಿ. ಇಂಥ ಓರಿ ಅಂತ ಹುಡುಗನ ಬಿಟ್ಟು ಈ ಅರ್ಧಂಬರ್ಧ ವಯಸ್ಸಾದ ಬೇಕಾಗಿತ್ತ ನಿನಗ?
ಯಾಕೋ ಮಗನ ಹೆಂಗೈತ್ ಮೈಗೆ? ಅಲ್ಲ, ನನಗೆ ವಯಸ್ಸಾದವಂತ್ಯಾ? ಮುಟ್ ನೋಡ, ಮುಟ್ ನೋಡು, ಹಂಗ ಹುಡ ಹುಡ ವಡ ಉಬ್ಬಿದಂಗ ಉಬ್ತೈತೆ.
ಏನದು ನಿಂದು ಒಡ ಉಡ ಉಡ ಉಬ್ದಂಗ ಉಬ್ಬದ?
ಅದಲ್ಲೇ ತಮ್ಮ, ನನ್ನ ಮೈ ವಡ ಉಡ ಉಬ್ದಂಗ ಉಬ್ತೈತೆ ಅಂದ್ಯ. ಈ ಮದರಂಗಿ ಈ ಮದರಂಗಿ ನನಗ ಒಪ್ಪಿಗೆ ಕೊಟ್ಟಾಳ.
ಆ ಈ ಮದರಂಗಿ ನಿನಗ ಒಪ್ಪಿಗೆ ಕೊಟ್ಟಳ?
ಹ್ಞೂ
ಇವನಿಗೆ ಏನು ಕೊಡ್ಬೇಕು ಒಪ್ಪಿಗೆ? ರೀ ಶ್ರೀಪತಿ ಅವರೇ ಬರ್ರಿ ಇಲ್ಲಿ.
ಕುತ್ ಕುತ್ಕ.
ಅಷ್ಟ್ ಮಾಡೋಣ್ರಿ ಶ್ರೀಪತಿ ಅವ್ರ, ಆತ
ಅಷ್ಟ ಮಾಡೋಣ ಮದರಂಗಿ. ಲೇ ಮಣ್ಣಿನ ಮಗ ಮಣ್ಮತ, ಲೇ ಫೇಸ್ಬುಕ್ ರಾಜ ಮದನ,
ಅಷ್ಟ ಮಾಡೋಣ.
ಹಾ ಹೇಳ
ನೀವು ಏನು ಮಾಡಿದ್ರು ತಲಿ ತಳಗ್ ಮಾಡಿ ಕಾಲ್ ಮ್ಯಾಗ ಮಾಡಿ ನಿಂತರು ಅಷ್ಟ, ಒಂಟಗಲ್ಲಿನ ಮ್ಯಾಗ ಜಪ ಮಾಡಿದ್ರು ಅಷ್ಟ, ನೀವೇನು ಮಾಡಿ ತಿಪ್ಪರ್ಲಾಗ ಹಾಕಿದ್ರು ಈ ಮದರಂಗಿ ನಿಮ್ಗೆ ದಕ್ಕುದಿಲ್ಲ. ಇಕ್ಕಿದು ನನ್ನ ಮೇಲೆ ಭಾಳ ನಂಬಿಕೆ ಐತೆ ಮದರಂಗಿ. ನಾ ಏನು ಬರ್ಲ್ಯಾ? ಟಾಟಾ ಶಿವು. ಪುಂಗಿ ಕೊಟ್ಟಳು ನಿಮ್ಗ, ಪುಂಗಿ ಕೊಟ್ಟಳು.
ಏ ಮದನ, ನಮಗ ಬಡ್ದು ಹೋದ್ನಪ್ಪ ಮೂರ್ಗೆ ನಿನ್ ಗೂಟನ.
ಮನ್ಮತ ಮುಟ್ಟಿ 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 ನೋಡ್ಕೊಂಡಂಗ ಮಾಡಿದ್ಲೇ ಈಕಿ. ಮುಟ್ ಮುಟ್ಟಿ ನೋಡ್ಕೊಂಡ್ ಮಾಡಿದ್ಲಿಕ್ಕೆ
ಏ ಹಂಗ್ಯಾಕ್ ಮಾಡಕತ್ತೀರೋ ನಿಮ್ಮವ್ರ ತಲೆ ಕೆಟ್ರಂಗ?
ಇನ್ನೂ ಏನ್ ಮಾಡ್ಕೊಂತ ಮಾಡ್ಯವ? ತಲೆ ಕೆಡಿಸಿ ಮೊಸರು ಗಡಿಗೆ ಮಾಡಿಬಿಟ್ಟು ಇನ್ನೂ ಏನ್ ಮಾಡ್ಕೊಂತ ಮಾಡಿದೆ?
ಏ ಅಂತದ ನಾ ಏನ್ ಮಾಡಿ ನಿಮ್ಗೆ ತಲೆ ಕೆಡುವಂತದ?
ಮಳ್ಳಿ ಮಳ್ಳಿ ಮಂಚ ಕಾಲು ಎಷ್ಟು ಅಂದ್ರ ಮೂರು ಮತ್ತೊಂದ್ರ ಅಂತ. ನಂದು ನಿನಗ ನಂದು ನಿನಗ ಅಂತ ಹೇಳಿ ಹೇಳಿ ಆ ಶ್ರೀಪತಿ ಕೂಡ ಲೋಲಾಡಕತ್ತಿ. ನೀ ಮಾಡಿದ ಮೋಸಕ್ಕ ನನಗಂತೂ ಭಾಳ ಅಂದ್ರೆ ಭಾಳ ತ್ರಾಸ ಆಗಿಬಿಟ್ಟೈತೆ ಮಾತ್ರ, ತ್ರಾಸ ಆಗ್ಬಿಟ್ಟೈತೆ ನನಗ.
ಆ ಶ್ರೀಪತಿ ಎಲ್ಲ ಮಾಡಿಬಿಟ್ಟು ಬಂದ ನಾವ, ಎಲ್ಲ ಮಾಡೇ ಬಿಟ್ಟನಿಕ್ಕಿಂದವ.
ಏ ಆ ಶ್ರೀಪತಿ ತಗೊಂಡ್ರೆ ನಾ ಏನ್ ಮಾಡ್ಲಿ?
ನೀ ಏನೂ ಮಾಡೋದು ಬೇಡವ, ಎಲ್ಲ ಆ ಶ್ರೀಪತಿನ ಮಾಡ್ತಾನ.
ನೋಡು, ಆ ಶ್ರೀಪತಿ ನಾನು ಏನೂ ಮಾಡಿಲ್ಲ. ನೀವಿಬ್ರು ಒಟ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬೇಕಾದ್ರೆ ನಿಮ್ಮ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ಅವ ಏನೂ ಮಾಡಿಲ್ಲ ನನಗ.
ಹೋಗ್ಲಿ ಬಿಡು ಮದರಂಗಿ, ಆಣಿ ಮಾಡಿ ಹೇಳ್ತಿ ಅಂದ್ಮ್ಯಾಗ ಅವನ್ ಕೂಡ ನಿಂದು ಏನೂ ಇಲ್ಲ ಅಂದಂಗಾಯ್ತು. ಹಂಗಾರ ನನ್ನ ಮದ್ವಿ ಸುದ್ದಿಯ ಏನಂತೀಯ?
ನಿನಗಿಂತ ಮೊದಲು ನನಗೆ ಹೇಳಿ, ಈಕೆ ನನ್ನ ಲಗ್ನ ಆಗ್ತೀನಂತೆ. ಏ ಮದರಂಗಿ, ನನ್ನ ನಿನ್ನ ಪ್ರೇಮ ಇವೋ ಯಾವಾಗ?
ಅಲ್ಲ, ಇಬ್ರ ನಡುವೆ ನಾ ಏನ್ ಮಾಡ್ಲಿ? ನಾ ಮದ್ವೆ ಆದ್ರೂ ಒಬ್ಬನ ಮದ್ವೆ ಆಗಾಕಿ. ಹೌದಿಲ್ಲಪ್ಪ, ನನ್ನ ಮಾತು ಕರೆ ಐತಿಲ್ಲ? ಹೌದು.
ಏ ಮದರಂಗಿ, ನನ್ನ ಮದುವೆ ಮಾಡ್ಕೊಂಡು ನೋಡು, ತೂಗು ತೊಟ್ಟಲ ಮ್ಯಾಗ ಕುಂದಿರಿಸಿ ದೇವ್ ತೂಗ್ತೀನಿ, ದೇವತಿ ಹಂಗ ನನ್ನ ಹೃದಯದಾಗ ಇಟ್ಕೊಂಡು ನಿನ್ನ ಪೂಜೆ ಮಾಡ್ತೀನಿ.
ಬೇಡಪ್ಪ, ದೇವತೆ ಹಂಗ ಪೂಜೆ ಮಾಡೋದು ಬೇಡ, ತೊಟ್ಟಿಲಾಗಿಟ್ಟು ತೂಗುದೂ ಬೇಡ. ನೋಡು, ನಾಳೆ ರಾಖಿ ಹಬ್ಬ ಐತಿ, ಏನು ಮಾಡ್ಬೇಕು ಅನ್ನೋದು ನನಗೆಲ್ಲ ಗೊತ್ತೈತಿ, ನಾ ಮಾಡತ್ತೀನಿ.
ಕುಡ್ಗೋಲು ಕುಂಬಳಕಾಯಿ ಎಡ ನಿನ್ನ ಕಡೆನ ಅಂತೆ. ಉದ್ದರ ಅರ್ಥ ಅಡ್ಡರ ಅರ್ಥ ನಿನ್ಗ ಬಿಟ್ಟತ್ತೆ, ನಿನ್ಗ ಬಿಟ್ಟಿದ್ದೆಲ್ಲ.
ಹನ್ನೊಂದು ದಿನ ತಡ್ಕೊಂಡಿರಂತ ಇನ್ನೊಂದ್ ದಿವ್ಸ ತಡ್ಕೊರ್ರಿ, ಹಂಗ್ಯಾಕೆ ಗಡಬಡ್ಸಾಕತ್ತೀರಿ?
ನಾಳೆಗೆ ಯಾರಿದ್ದಕ್ತೋ ಏನು ಹೇಳಕ್ ಆಗುದಿಲ್ಲ ಮರಂಗಿ. ನಿದ್ದಿಗನ್ನೋರು ಎದ್ದು ಕುಣಿಯುವಂಗ ಒಂದು ಹೊಡಿ ಸಾಂಗ.
ಹಾ, ಮತ್ತೆ ಆಗ್ತಡ ಹೊಡಿ ಇದೊಂದು ಸಾಂಗ್.
ಹುಬ್ಬಳ್ಳಿ ಲಾಡ್ನಾಗ ಒತ್ತಿ ಮಾಡಕ.